ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, 11ನೇ ಕಂತು, 12ನೇ ಕಂತು, 13ನೇ ಕಂತು ಗೃಹಲಕ್ಷ್ಮಿ ಈ ಕಂತನ್ನ ಕ್ಯಾನ್ಸಲ್ ಮಾಡ್ತಾಯಿದ್ದಾರೆ. ಅಂದರೆ 11, 12, 13 ಮುಂದೆ ಬರುವಂತಹ ಗೃಹಲಕ್ಷ್ಮಿ ಹಣನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಯಾರಿಗೆಲ್ಲ ಕ್ಯಾನ್ಸಲ್ ಮಾಡ್ತಿದ್ದಾರೆ ಅಂದರೆ ನಿಮ್ಮ ಹೆಸರು ಕೂಡ ಲೀಸ್ಟಲ್ಲಿ ಇರ್ಬೋದು. ಒಂದು ಸಲ ನೀವು DPTನ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಸೊ ಏನಕ್ಕಂದರೆ ಸ್ನೇಹಿತರೆ, ಇವಾಗ ಬಂದಿರುವಂತಹ ಯೋಜನೆಗಳಲ್ಲಿ ಹೆಸರಾಗಿರೋ ಯೋಜನೆ ಅಂದರೆ ಗೃಹಲಕ್ಷ್ಮಿ ಯೋಜನೆ. ಅದರಲ್ಲಿ ಸಾಕಷ್ಟು ಮಹಿಳೆಯರು ಅಪ್ಲಿಕೇಶನ್ನ ಹಾಕ್ತಾಯಿದ್ರೆ, ಅಪ್ಲಿಕೇಶನಲ್ಲಿ ಏನಂತಂದರೆ ಮನೆಗೆ ಒಬ್ಬ ಮಹಿಳೆಯರಿಗೆ ಮಾತ್ರ, ಅಂದರೆ ರೇಷನ್ ಕಾರ್ಡಲ್ಲಿ ಒಬ್ಬ ಮಹಿಳೆಯರಿಗೆ ಮಾತ್ರ, ಅಂದರೆ ಹೆಡ್ ಆಫ್ the ಫ್ಯಾಮಿಲಿಲಿ ಯಾರು ಇರ್ತಾರೆ ಅವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಹಣನ ಕೊಡಬೇಕು ಅಂದ್ಕೊಂಡು ಸರ್ಕಾರ ನಿರ್ಧಾರ ಮಾಡಿರೋದು. ಅದರಲ್ಲಿ ತುಂಬ ಅಂತಂದರೆ ಒಂದು ಮನೆಗೆ ಎರಡು ರೇಷನ್ ಕಾರ್ಡನ್ನ ಮಾಡ್ಕೋತಾ ಇದ್ದಾರೆ. ಅಂದರೆ ಅತ್ತೆಗೊಂದು ರೇಷನ್ ಕಾರ್ಡ್ ಆದರೆ ಸೊಸೆ ಮಕ್ಕಳು ಒಂದು ರೇಷನ್ ಕಾರ್ಡ್ ಮಾಡಿಸ್ಕೋತಾ ಇದ್ದಾರೆ. ಹಾಗಾಗಿ ಮನೆಗೆ ಎರಡೆರಡು ರೇಷನ್ ಕಾರ್ಡ್ ಬರ್ತಾ ಇದೆ. ಸೊ ಹಾಗಾಗಿ ಇವಾಗೆಲ್ಲ ಯಾರು ನೀವು ಅಪ್ಲಿಕೇಶನ್ನ ಹಾಕಿದ್ರೆ ಅವ್ರಿಗೆ ಗೃಹಲಕ್ಷ್ಮಿ ಹಣನ ಕ್ಯಾನ್ಸಲ್ ಮಾಡ್ತಿದ್ರೆ, ಅಂದರೆ 11ನೇ ಕಂತು ಬಂದುಬಿಟ್ಟು ಸ್ಟಾಪ್ ಆಗುತ್ತೆ ಅಂತಲ್ಲ, 11, 12, 13, 14 ಆ ಥರ ಮುಂದೆ ಬರುವಂತಹ ಗೃಹಲಕ್ಷ್ಮಿ ಹಣನ ಅವ್ರಿಗೆ ಕ್ಯಾನ್ಸಲ್ ಮಾಡ್ತಾಯಿದ್ದಾರೆ. ಅಂದರೆ ನೀವು ಕೇಳ್ಬೋದು, ಏನಾದರೂ ನೀವು ಇವಾಗ ಏನಾದ್ರು ನೀವು ಅಪ್ಲಿಕೇಶನ್ನ ಹಾಕಿ ಏನಾದ್ರೂ ನಮಗೆ ಒಂದೇ ಮನೇಲಿ ಒಂದೇ ರೇಷನ್ ಕಾರ್ಡ್ ಇರೋದು, ನಾವು ಅಪ್ಲಿಕೇಶನ್ ಹಾಕ್ತಿದ್ದೀವಿ, ನಮಗೂ ಕೂಡ ರಿಜೆಕ್ಟ್ ಆಗ್ಬೋದಾ ಅಂತಂದರೆ ಹೇಳೋಕ್ಕಾಗಲ್ಲ. ಲೀಸ್ಟಲ್ಲಿ ನಿಮ್ಮ ಹೆಸರು ಕೂಡ ಸೇರಿಕೊಂಡು ಸೇರ್ಕೋಬೋದು. ಅಂತಂದರೆ ಇವಾಗ ಯಾರೆಲ್ಲ ನೀವು ಅಪ್ಲಿಕೇಶನ್ ಹಾಕ್ತಿದ್ರೆ ಅವ್ರಿಗೆ ಈ ಥರ ಪ್ರಾಬ್ಲಮ್ ಆಗ್ತಾ ಬರ್ತಾಯಿದೆ. ಸೊ ಹಾಗಾಗಿ ರಾಜ್ಯ ಸರ್ಕಾರ ಏನು ತಿಳಿಸಿದೆ ಅಂತಂದರೆ, ಒಂದೇ ಮನೆಗೆ ಒಂದೇ ರೇಷನ್ ಕಾರ್ಡು, ನೀವು ಎರಡೆರಡು ರೇಷನ್ ಕಾರ್ಡನ್ನ ಮಾಡಿಸ್ಕೊಂಡ್ರೆ ಅದು ಕಂಡು ಬಂದಲ್ಲಿ ಮುಂದೆ ಒಂದಿನ ನೀವು ದಂಡ ಕಟ್ಟಬೇಕಾಗುತ್ತೆ ಅನ್ನೋದನ್ನ ಒಂದು ತಿಳಿಸಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಏನೆಲ್ಲ ಮಾಡಬೇಕು ಅಂತಂದರೆ, ಯಾರೆಲ್ಲ ಗೃಹಲಕ್ಷ್ಮಿ ಹಣನ ಪಡ್ಕೋಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಹೆಡ್ ಆಫ್ the ಫ್ಯಾಮಿಲಿಲಿ ಮಹಿಳೆ ಯಾರಿರ್ತಾರೆ ಅವ್ರಿಗೆ ಆಲ್ರೆಡಿ ಗೃಹಲಕ್ಷ್ಮಿ ಹಣ ಬರ್ತಾ ಇರುತ್ತೆ. ಸೊ ಏನಾದ್ರೂ ಅವರು ಮಿಸ್ಸಾಗಿ ತೀರ್ಕೊಂಡಿದ್ದರೆ ನಿಮ್ಮ ಹೆಸ್ರನ್ನ ಏನಾದ್ರು ಜಾಯಿನ್ ಮಾಡಬೇಕು, ತಿದ್ದುಪಡಿ ಮಾಡಿಸ್ಕೋಬೇಕು, ಅದೇ ಗೃಹಲಕ್ಷ್ಮಿಗೆ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತಂದರೆ ನೋ ಪ್ರಾಬ್ಲಮ್. ಅದರ ಬದಲು ನೀವು ಏನಾದರೂ ಒಂದೇ ಮನೆಗೆ ಎರಡು ರೇಷನ್ ಕಾರ್ಡನ್ನ ಮಾಡಿಸ್ಕೊಂಡ್ರೆ ಅಂತಂದರೆ ಅಮ್ಮನ ಬದಲು ಮಗಳು ಮಾಡಿಸ್ಕೊಳ್ಳೋದು, ಇಲ್ಲಾಂದರೆ ಅತ್ತೆಯ ಬದಲು ಸೊಸೆ ಮಾಡಿಸ್ಕೊಳ್ಳೋದು, ಈ ಥರ ಡಿವೈಡ್ ಮಾಡಿಕೊಂಡು ಎರಡೆರಡು ರೇಷನ್ ಕಾರ್ಡನ್ನ ಒಂದೇ ಮನೇಲಿ ಇದ್ಕೊಂಡು ಎರಡೆರಡು ರೇಷನ್ ಕಾರ್ಡನ್ನ ನೀವು ಮಾಡಿಕೊಂಡ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಮುಂದೆ ಒಂದಿನ ನೀವು ದಂಡ ಕಟ್ಟಬೇಕಾಗುತ್ತೆ. ಸೊ ಗೃಹಲಕ್ಷ್ಮಿ ಹಣ ಬರೋದು ಕೂಡ ಬರ್ದಿದ್ದಂಗಾಗುತ್ತೆ. ಹಾಗಾಗಿ ನೀವು ತಿಳಿದು ಏನು ಮಾಡ್ಕೊಳ್ಳಿ ಅಂತಂದರೆ ಚೇಂಜ್ ಮಾಡ್ಕೊಳ್ಳಿ, ಅಂದರೆ ತಿದ್ದುಪಡಿ ಮಾಡ್ಕೊಳ್ಳಿ. ಅತ್ತೆ ಜಾಗದಲ್ಲಿ ಏನಾದ್ರು ತೀರ್ಕೊಂಡಿದ್ರೆ ಸೊಸೆ ಸೇರಿಸಿ, ಹಿರಿಯ ಸೊಸೆ ನೇಮನ್ನ ಸೇರಿಸಿ. ಅದ್ರ ಬದಲು ಅಮ್ಮ ಏನಾದರೂ ಮಿಸ್ಸಾಗಿ ತೀರ್ಕೊಂಡಿದ್ರೆ ದೊಡ್ಡ ಮಗಳು ಏನಿರ್ತಾರೆ ಅವ್ರನ್ನ ಜಾಯಿನ್ ಮಾಡಿ ಗೃಹಲಕ್ಷ್ಮಿ ಹಣನ ತಗೊಳ್ಳಿ. ಅದ್ರ ಬದಲು ನೀವು ಎರಡೆರಡು ರೇಷನ್ ಕಾರ್ಡನ್ನ ಮಾಡಿಸ್ಕೊಂಡ್ರೆ ನಿಮಗೆ ಮುಂದೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಸರ್ಕಾರ ಏನು ತಿಳಿಸಿದೆ ಅದನ್ನು ಫಾಲೋ ಮಾಡಿ. ಯಾಕಂತಂದರೆ ನಿಮಗೆ ಪ್ರಾಬ್ಲಮ್ ಆಗಿ ಬರುವಂಥ ಹಣನೂ ಕೂಡ ಬರ್ದಿದಂಗೆ ಮಾಡ್ಕೋತೀರ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ತನಕ ಇವಾಗ ಏನಾಗಿದೆ, ನ್ಯೂ ಅಪ್ಲಿಕೇಶನ್ ಜಾಸ್ತಿ ಆಗಿರೋದ್ರಿಂದ 11ನೇ ಕಂತು ಬರೋದು ಕೂಡ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂತಂದರೆ ಎಲ್ಲ ಅಪ್ಲಿಕೇಶನ್ನ ವೆರಿಫಿಕೇಷನ್ನ ಮಾಡಿ ನಂತರ ನಿಮಗೆ 11ನೇ ಕಂತು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. 11ನೇ ಕಂತು ಒಂದು 5%, 10% ಮಹಿಳೆಯರಿಗೆ ಬಂದಿದೆ. ಇನ್ನು ಉಳಿದ ಮಹಿಳೆಯರಿಗೆ ಬರಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ನೀವು ಇನ್ನೂ ಅಪ್ಡೇಟ್ಗಳ ಬಗ್ಗೆ ತಿಳ್ಕೋಬೇಕು ಅಂತಂದರೆ, ಫ್ರೀ ಯೋಜನೆಗಳ ಬಗ್ಗೆ ತಿಳ್ಕೋಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ. ಮತ್ತು ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ. ವೀಡಿಯೋ ನೋಡಿಬಿಟ್ಟು ಕೊನೆಯ ತನಕ ವೀಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ. ನೀವು ಎಷ್ಟು ಲೈಕ್ ಮಾಡ್ತೀರಾ ಅಷ್ಟು ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡೋಕ್ಕೆ. ಈ ಅಪ್ಡೇಟ್ ನಿಮಗೆ ನಿಜ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವೀಡಿಯೋನ ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿತಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.